ತಿರುಗುತ್ತಿದೆ ಭೂಮಿ, ಓಡುತ್ತಿದೆ ಕಾಲ, ಹಾಗಾಗ ಆಗುವುದು ಇಲ್ಲೇ ಆತ್ಮ ಪರಮಾತ್ಮರ ಸಮಾಗಮ. ಈ ಕ್ಷಣಕ್ಕೆ ಇದು ಹೀಗೆ ಆಗಬೇಕೆಂಬುದು ಈ ಬ್ರಹ್ಮಾಂಡದಲ್ಲಿ ಪೂರ್ವ ನಿಯೋಜಿತ ಕರ್ಮ. ಇದು ಭಗವಂತನ ನಿಯಮ. ಕ್ರಿಮಿ ಕೀಟ, ಪ್ರಾಣಿ ಪಕ್ಷಿ, ಪ್ರಕೃತಿ ಮಾನವ ಇವರೆಲ್ಲರ ಜೀವನ ಹುಟ್ಟು, ಬಾಲ್ಯ, ಯೌವನ, ವೃದ್ಧಾಪ್ಯ, ಸಾವಿನಲ್ಲಿ ಅಂತಿಮ. ಇದೇ ಪರಮಸತ್ಯ. ಇದ ಅರಿತು ಚಿಂತೆ ಎಂಬ ಕಂತೆಗಳ ಪಕ್ಕಕ್ಕೆ ಸರಿಸಿ ಸಿಕ್ಕಿರುವ ಸಮಯ ಸತ್ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಭಗವಂತ ಮೆಚ್ಚುವಂತೆ ಬಾಳುವುದೇ ಉತ್ತಮ. ಸಿಕ್ಕಿರುವ ಸಮಯವ ಸತ್ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಭಗವಂತ ಮೆಚ್ಚುವಂತೆ ಬಾಳುವುದೇ ಉತ್ತಮ. ಭಗವಂತ ಮೆಚ್ಚುವಂತೆ ಬಾಳುವುದೇ ಉತ್ತಮ.
ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ಎಲ್ಲರಿಗೂ ಶೇರ್ ಮಾಡಿ. ನೀವಿನ್ನು ನಮ್ಮ Arun Tumkur ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಕೆಳಗೆ ಕಾಣುವ ಕೆಂಪು ಸಬ್ಸ್ಕ್ರೈಬರ್ ಬಟನ್ ಒತ್ತಿ, ನಂತರ ಬರುವ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ನಂತರ ಆಲ್ ಬಟನ್ ಒತ್ತುವುದರ ಮೂಲಕ ಯೂಟ್ಯೂಬ್ನಲ್ಲಿ ಒಂದು ಕನ್ನಡ ಚಾನೆಲ್ ಬೆಳೆಯಲು ಪ್ರೋತ್ಸಾಹಿಸಬೇಕಾಗಿ ವಿನಂತಿ. ಧನ್ಯವಾದಗಳು.